Magadi taluk Kudur ಪಟ್ಟಣದ ಗಣೇಶನ ದೇವಾಲಯದ ಬಳಿ ಇರುವ ಅಶೋಕ್ ಸೈಬರ್ ಸೆಂಟರ್ ಅಂಗಡಿಯಲ್ಲಿ ಶನಿವಾರ ಸಂಜೆ ಬೆಂಕಿ ಕಾಣಿಸಿಕೊಂಡಿದ್ದು, ಅಂಗಡಿಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳು ಹಾನಿಯಾಗಿವೆ. ಶನಿವಾರ ಸಂಜೆ ಅಂಗಡಿಯಲ್ಲಿ ಬೆಂಕಿ ಕಾಣಿಸುತ್ತಲೇ ಸ್ಥಳೀಯರು ಅಂಗಡಿ ಮಾಲೀಕರಾದ ಅಶೋಕ್ ರವರಿಗೆ ಸುದ್ದಿ ತಿಳಿಸಿ ಹೊತ್ತಿ ಉರಿಯುತ್ತಿದ್ದ ಅಂಗಡಿಯ ಬೆಂಕಿ ನಂದಿಸುವಲ್ಲಿ ನೆರವಾದರು. ಇತ್ತೀಚೆಗೆ ಗಣೇಶನ ದೇವಾಲಯದ ಬಳಿ ಪ್ರಾರಂಭಿಸಲಾಗಿದ್ದ ಅಶೋಕ್ ಸೈಬರ್ ಸೆಂಟರ್ ಅಂಗಡಿಯಲ್ಲಿ ಬೆಂಕಿ ಉರಿಯುತ್ತಿದ್ದುದನ್ನು ಕಂಡು ಅಂಗಡಿ ಮಾಲೀಕರಾದ ಅಶೋಕ್ ರವರು ಘಟನೆಯಲ್ಲಿ ಕಣ್ಣೀರಿಟ್ಟಿದ್ದಾರೆ.